ಇಂದು ಹುಟ್ಟುಹಬ್ಬದ ಆಚರಣೆ ಪ್ರತಿಷ್ಠೆಯಾಗಿದೆ. ಅದರಲ್ಲೂ ಗಣ್ಯ ವ್ಯಕ್ತಿಗಳ ಬರ್ತ್ಡೇ ಅಂದ್ರೆ ಕೇಳ್ತೀರಾ? ಆದ್ರೆ ಇಲ್ಲೊಬ್ಬ ರಾಜಕೀಯ ಮತ್ಸದ್ದಿ ತಮ್ಮ ಜನ್ಮದಿನವನ್ನ ಪ್ರಾಣಿ ಹಾಗೂ ಪರಿಸರ ಸಂಕುಲಕ್ಕಾಗಿ ಸಮರ್ಪಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ಅವರು ತಮ್ಮ ನಡೆ ಮತ್ತು ನುಡಿಯಿಂದ ರಾಜ್ಯ ರಾಜಕಾರಣದಲ್ಲಿ ಹೆಸರು ಮಾಡಿದ್ದಾರೆ. ಹೌದು, ರಾಜ್ಯದ ಮಾಜಿ ಅರಣ್ಯ ಹಾಗೂ ಸಹಕಾರ ಸಚಿವ ಎಸ್ ಎಸ್ ಪಾಟೀಲ್ ಗದಗ ಜಿಲ್ಲೆಯ ಮುಂಡರಗಿ ವಿಧಾನಸಭಾ ಕ್ಷೇತ್ರದಿಂದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಒಂದು ಅವಧಿಯಲ್ಲಿ ಅರಣ್ಯ ಹಾಗೂ ಸಹಕಾರ ಖಾತೆ ಸಚಿವರಾಗಿ ಆಡಳಿತ ನಡೆಸಿದ್ದಾರೆ. ಅಭಿಮಾನಿಗಳ ಒತ್ತಾಸೆಗೆ ಮಣಿದು ಜನ್ಮ ದಿನಾಚರಣೆಗೆ ಒಪ್ಪಿಕೊಂಡ ಇವರು ತಮ್ಮ ಜನ್ಮ ದಿನಾಚರಣೆ ತಮ್ಮ ಸಂಭ್ರಮದ ದಿನವಾಗಬಾರದು, ಪರಿಸರ ಹಾಗೂ ವನ್ಯ ಸಂಕುಲಕ್ಕೆ ಉಪಯುಕ್ತವಾಗಬೇಕು ಎಂದು ಸೂಚಿಸಿದ್ರು. ಅಂದಿನಿಂದ ಪರಿಸರ ಸಂರಕ್ಷಣೆಯ ನೆಪದಲ್ಲಿ ಇವರ ಜನ್ಮದಿನಕ್ಕೆ ಹಲವಾರು ರಚನಾತ್ಮಕ ಕಾರ್ಯಗಳು ನಡೆದಿವೆ. ಪ್ರತಿ ವರ್ಷ ಇಲ್ಲಿನ ಬಿಂಕದಕಟ್ಟಿಯ ಪ್ರಾಣಿ ಸಂಗ್ರಹಾಲಯದಲ್ಲಿ ಪಕ್ಷಿ ಹಾಗೂ ಪ್ರಾಣಿಗಳನ್ನ ದತ್ತು ಪಡೆಯಲಾಗುತ್ತಿದೆ. ಜೊತೆಗೆ ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕ್ನಲ್ಲಿ ಗಿಡಗಳನ್ನ ಕೂಡ ದತ್ತು ಪಡೆಯುವ ಕಾರ್ಯ ನಡೆಯುತ್ತಿದೆ. ಈ ಬಾರಿ ಅವರ 91ನೇ ಜನ್ಮದಿನದ ಪ್ರಯುಕ್ತ, ಅದರಲ್ಲೂ ಇಂದು ವಿಶ್ವ ತೋಳಗಳ ದಿನಾಚರಣೆ ಹಿನ್ನೆಲೆ ಇತರೆ ಪಕ್ಷಿ ಹಾಗೂ ಪ್ರಾಣಿಗಳ ಜೊತೆಗೆ ಒಂದು ತೋಳವನ್ನ ಕೂಡ ದತ್ತು ಪಡೆದು ತಮ್ಮ ಜನ್ಮದಿನದ ಮೂಲಕ ಸಮಾಜಕ್ಕೊಂದು ಸಂದೇಶ ನೀಡಿದ್ರು.
ಹುಟ್ಟುಹಬ್ಬ ಆಚರಿಸಬಾರ್ದು ಅಂತ ಮಾಡಿದ್ದೆ. ಆದರೂ ಸಹ ನಾನು ಪ್ರತಿ ವರ್ಷ ಕೊಡುವ ಹಾಗೆ ಈ ವರ್ಷ ಕೂಡ ಪ್ರಾಣಿಗಳನ್ನು ದತ್ತಕ್ಕೆ ತಗೋಬೇಕು, ಅದೇ ರೀತಿಯಿಂದ ಗಿಡಗಳನ್ನು ದತ್ತಕ್ಕೆ ತಗೋಬೇಕು ಅಂತ ಹೇಳಿ ಅದನ್ನು ಚೆಕ್ ಕೊಡುವಂಥ ಇದನ್ನು ನಿಲ್ಲಿಸಬಾರ್ದು ಅನ್ನೋ ದೃಷ್ಟಿಯಿಂದ ಆ ಪ್ರಾಣಿಗಳನ್ನು ದತ್ತಕ್ಕೆ ತಗೊಳ್ಳಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು. ಗಿಡಗಳನ್ನು ಕೂಡ ದತ್ತಕ್ಕೆ ಕೊಡೋಕೆ ಪ್ರತಿ ವರ್ಷದಂತೆ ದತ್ತಕ್ಕೆ ತೊಗೊಂಡು ಈ ವರ್ಷ ವಿಶೇಷವಾಗಿ ವುಲ್ಫ್ ಡೇ. ಇವತ್ತು ವುಲ್ಫ್ ಅಂದ್ರೆ ತೋಳ. ಈ ಅರಣ್ಯದ ಕಡೆ ಲಕ್ಷ್ಯ ಕೊಡಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕರನ್ನು ನನ್ನ ವಿನಂತಿ ಮಾಡಿಕೊಂಡು ಪ್ರಾಣಿಗಳನ್ನು ರಕ್ಷಣೆ ಮಾಡಿದರೆ ಆ ಪುಣ್ಯ ಬರೀ ನಮಗಲ್ಲ, ಇಡೀ ನಮ್ಮ ವಂಶಕ್ಕೆ ಬರ್ತದೆ ಅನ್ನೋ ಮಾತನ್ನು ಹೇಳಿ.
ಎಸ್ ಎಸ್ ಪಾಟೀಲ್ ಸರ್, ಮಾಜಿ ಅರಣ್ಯ ಸಚಿವರು, ಇವತ್ತಿನ ದಿವಸ ಅವ್ರ 91ನೇ ಹುಟ್ಟುಹಬ್ಬ ಆಚರಣೆ ಸಲುವಾಗಿ ಪ್ರತಿ ವರ್ಷದಂತೆ ಇವತ್ತು ಅವರೇ ಖುದ್ದಾಗಿ ಬಂದು ನಮ್ಮ ಝೂದಲ್ಲಿ ಇವತ್ತಿನ ದಿವಸ ಏನು ವಿಶ್ವ ತೋಳ ದಿನಾಚರಣೆ ಇದೆ, ವರ್ಲ್ಡ್ ವುಲ್ಫ್ ಡೇ ಏನಿದೆ, ಅದರ ಪ್ರಯುಕ್ತವಾಗಿ ಒಂದು ವುಲ್ಫ್ ಹಾಗೆಯೇ ನಮ್ಮ ಬ್ಲ್ಯಾಕ್ ಬಕ್ ಹಾಗೂ ಫಿಸೆಂಟ್ ಬರ್ಡ್ಗಳನ್ನ ದತ್ತಕ್ಕೆ ತೊಗೊಂಡಿದ್ದಾರೆ. ನಾವು ಅರಣ್ಯ ಇಲಾಖೆ ಹಾಗೆಯೇ ನಮ್ಮ ಕರ್ನಾಟಕ ಝೂ ಪ್ರಾಧಿಕಾರ ಏನಿದೆ ಅದರ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
Rise of news, Gadag.